Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಸತ್ಯ ಹೇಳಿದ ತಕ್ಷಣ ಎಲ್ಲರಿಗೂ ಗಾಬರಿ ಆಗುತ್ತದೆ. ಭಾಗ್ಯ, ಇದು ನಿನಗೆ ಗೊತ್ತಾಯ್ತಾ ಅಂತ ಕೇಳಿದ್ದಕ್ಕೆ ಭಾಗ್ಯ, ಹೌದು, ನಿನ್ನೆ ರಾತ್ರಿ ನೀವು ಹೇಳ್ತಾ ಇದ್ರಲ್ಲ ಶ್ರೇಷ್ಠ I love you, ನಾನು ನಿಂಗೆ ತಾಳಿ ಕಟ್ತೀನಿ, ತಾಳಿ ತನ್ನಿ ಅಂತ, ಆ ತಾಳಿ ತಂದಿದ್ದೇ ನಾನು, ಆಗ ಗೊತ್ತಾಯಿತು ನನಗೆ. ನೋಡಿ ಅತ್ತೆ, ನಿಮ್ಮ ಮಗ ಎಷ್ಟು ಇದು ಮಾಡಿದ್ದಾನೆ, ಆದರೂ ಪರವಾಗಿಲ್ಲ, ನೀವು ನನಗೆ ಮೋಸ ಮಾಡ್ತೀರಾ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ. ಅವತ್ತು ಶ್ರೇಷ್ಠನ ಮದುವೆ ಆಗೋ ಹುಡುಗನ ಮದುವೆ ನಿಲ್ಲಿಸಿ ಕರ್ಕೊಂಬಂದ್ರಿ, ಆ ಹುಡುಗ ಇವರೇ ಅಂತ ಹೇಳಿ ನನಗೆ ಹೇಳಲಿಲ್ಲ ಅಲ್ವಾ ಅಂತ ಹೇಳಿದಾಗ ಕುಸುಮ ಅವರು, ಅದು ಆಗಲ್ಲಮ್ಮ ಅಂತ ಹೇಳಲು ಹೋದಾಗ, ಸುಮ್ಮನಿರಿ ಅತ್ತೆ, ನನಗೆಲ್ಲ ವಿಚಾರ ಗೊತ್ತಾಗಿದೆ, ಯಾಕೆ ಈ ರೀತಿ ಮಾಡಿದ್ರಿ ನೀವು ಅಂತ ಹೇಳಿ ತಾಂಡವನ್ ಕೇಳಿದ್ದಕ್ಕೆ, ನೋಡೆ ಭಾಗ್ಯ, ನನಗೆ ನಿನ್ನ ಕಂಡ್ರೆ ಮುಂಚೆಯಿಂದ ಇಷ್ಟ ಇಲ್ಲ, ಹೆಂಗೋ ಕಷ್ಟಪಟ್ಟು ಜೀವನ ಮಾಡಿದೆ, ಈಗ ನಾನು ಇವಳನ್ನ ಇಷ್ಟಪಟ್ಟು ನಾನು ಇವಳನ್ನೇ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಹಾಗೆ ಕುಸುಮ ಅವರಿಗೆ, ನೋಡಮ್ಮ, ನೀನು ಚಾಲೆಂಜ್ ಹಾಕಿದ್ದೆ ಅಲ್ವಾ, ನಾಳೆಗೆ ಒಂದು ತಿಂಗಳಾಗೋಗುತ್ತೆ, ನೀನೇ ಹೇಳಿದ್ದೆ ವಿಚ್ಛೇದನೆ ಕೊಡಿಸ್ತೀನಿ ಅಂತ ಹೇಳಿ, ನನಗೆ ಈಗ ಇವಳ ಜೊತೆ ಬಾಳೋಕ್ಕೆ ಇಷ್ಟ ಇಲ್ಲ, ನಾನು ಶ್ರೇಷ್ಠನೇ ಮದುವೆ ಆಗಬೇಕು ಅಂತ ಹೇಳಿದ್ದಕ್ಕೆ ಕುಸುಮ ಅವರು, ನೋಡೋ ಏನೋ ಬಾಯಿ ತಪ್ಪಂಗಂದೆ, ಅವೆಲ್ಲ ನಡೆಯಲ್ಲ ಅಂತ ಹೇಳಿದ್ದಕ್ಕೆ ತಾಂಡವ್, ನೋಡು ಭಾಗ್ಯ, ನೀ ಮತ್ತೆ ಹೇಗೆ ಹೇಳ್ತಾ ಇದ್ದೀಯಲ್ಲ, ನಾವತ್ತೆ ಹೇಳಿದ ಮಾತು ತುಳಿಸ್ಕೊತಾರೆ, ತಪ್ಪು ಮಾಡಲ್ಲ ಹಾಗೆ ಹೀಗೆ ಅಂತ ಹೇಳಿ ಅಂತ ಹೇಳಿದ್ದಕ್ಕೆ ಸುನಂದ ಅವರು, ನೋಡು ಅವೆಲ್ಲ ಗೊತ್ತಿಲ್ಲ, ನನ್ನ ಮಗಳಿಗೆ ನೀನು ಅನ್ಯಾಯ ಮಾಡಿದ್ರೆ ನಾನು ಸರಿ ಇರಲ್ಲ ಅಂತ ಹೇಳಿದ್ದಕ್ಕೆ, ಸುಮ್ಮನೆ ಇರಿ, ನಾನೇನು ಇಷ್ಟಪಟ್ಟು ಅವಳನ್ನ ಮದುವೆ ಆಗಿಲ್ಲ, ನಂಗೆ ಅವಳನ್ನ ಕಂಡ್ರೆ ಇಷ್ಟ ಇಲ್ಲ, ನಾನು ಶ್ರೇಷ್ಠನೇ ಪ್ರೀತಿಸ್ತಾ ಇರೋದು, ನಾನು ಅವಳನ್ನೇ ಮದುವೆ ಆಗೋದು ಅಂತ ಹೇಳಿದ್ದಕ್ಕೆ ಭಾಗ್ಯ, ಸರಿ ಹಾಗಾದರೆ ಬಿಡಿ, ಈಗೇನು ನೀವು ಅವಳನ್ನ ಮದುವೆ ಆಗಬೇಕು ತಾನೇ, ಸರಿ ಇಲ್ಲೇ ತಾಳಿ ರೆಡಿ ಇದೆ ತಾನೇ, ನೀವೇ ಅವಳನ್ನ ಮದುವೆ ಆಗಿ ಅಂತ ಹೇಳಿ ಹೇಳುತ್ತಾಳೆ. ಆಗ ಪೂರ್ತಿ ಎಲ್ಲರೂ ಶಾಕ್ ಆಗುತ್ತಾರೆ, ಇದೇನು ಭಾಗ್ಯ ಈ ರೀತಿ ಹೇಳ್ತಾ ಇದ್ದಾಳೆ ಅಂತ ಹೇಳಿ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ಭಾಗ್ಯನೇ ಮುಂದೆ ನಿಂತು ತನ್ನ ಗಂಡ ಶ್ರೇಷ್ಠ ತಾಂಡವ್ ಮದುವೆ ಅವಳೇ ಮಾಡುತ್ತಾಳ, ಅಥವಾ ಮುಂದಿನ ಸಂಚಿಕೆಗಳಲ್ಲಿ ತಾಂಡವ್ ತನ್ನ ತಪ್ಪನ್ನು ತಿದ್ದಿಕೊಂಡು ಭಾಗ್ಯನ ಜೊತೆ ಸಂಸಾರ ಮಾಡ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಭಾಗ್ಯ ಏನೇನು ನಿರ್ಧಾರ ಮಾಡ್ತಾಳೆ ಗೊತ್ತಿಲ್ಲ. ನೋಡಿ, ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.